ಯಾರೆಲ್ಲ ಕೋವಿಡ್ ವ್ಯಾಕ್ಸಿನನ್ನು ಹಾಕಿಸ್ಕೊಂಡಿದ್ದೀರಿ, ಸ್ವಲ್ಪ ಈ ಕಡೆ ಗಮನ ಕೊಟ್ಟು ಈ ಒಂದು ನ್ಯೂಸ್ನ ಕಡೆಗೆ ಸ್ವಲ್ಪ ನಿಮ್ಮ ಗಮನ ಇರಲಿ, ಕೇಂದ್ರೀಕೃತವಾಗಿರಲಿ ಇದ್ರ ಬಗ್ಗೆ. ಇದೊಂದು ಮೇಜರ್ ನ್ಯೂಸ್ ಇದು. ತುಂಬ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ನ್ಯೂಸ್ ವಿಶ್ವಾದ್ಯಂತ ಸದ್ದು ಮಾಡ್ತಾ ಇದೆ ಇದೀಗ. ಏನಂತ ಹೇಳಿದ್ರೆ, ಈ ಕೋವಿಡ್ ವ್ಯಾಕ್ಸಿನ್ ತಗೊಂಡಿದ್ರಲ್ಲ, ಈ ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡಿದ್ದವರಿಗೆ ಅಡ್ಡ ಪರಿಣಾಮ ಆಯ್ತಾ ಇಲ್ವಾ, ಸೈಡ್ ಎಫೆಕ್ಟ್ಸ್ ಆಯ್ತಾ ಇಲ್ವಾ ಅಂತ ಅನೇಕರಿಗೆ ಭಾರತದಲ್ಲೇ, ಅಯ್ಯೋ ಒಂದು 30 ವರ್ಷ ರೀ ಆ ಹುಡುಗನಿಗೆ, ಅಯ್ಯೋ ಆ ಹೆಂಗ್ಸಿಗೆ ಬರೀ 32 ವರ್ಷ, ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಂತೆ, ತೀರ್ಕೊಂಬಿಟ್ರಂತೆ, ಏನಾಯಿತೋ ಗೊತ್ತಿಲ್ಲ ರೀ, ಯಾವತ್ತೂ ಈ ಥರ ಆಗಿರಲಿಲ್ಲ ರೀ, ಇಷ್ಟು ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಹೃದಯಾಘಾತಕ್ಕೆ ಬಲಿಯಾಗಿದ್ದು ನಾವು ಕೇಳೇ ಇರಲಿಲ್ಲ ರೀ, ಅದೇನೋ ಪ್ರಾಬ್ಲಮ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ನಿಮಗೆಲ್ಲ ದೊಡ್ಡ ದೊಡ್ಡ ನ್ಯೂಸ್ ಬರ್ತಾ ಆಯ್ತು ಅವಾಗವಾಗ. ನಿಮ್ಮ ರಿಲೇಟಿವ್ಸಲ್ಲೂ ತೀರ್ಕೊಂಡಿರಬಹುದು, ನಿಮ್ಮ ಸ್ನೇಹಿತರಲ್ಲೂ ತೀರ್ಕೊಂಡಿರಬಹುದು, ನಿಮ್ಮ ಊರಲ್ಲೂ ಯಾರೋ ತೀರ್ಕೊಂಡಿರಬಹುದು. ಕಾರಣ ಹುಡುಕ್ತಾ ಹೋದಾಗ ಜನಗಳಿಗೆ ಗೊತ್ತಾಗಲಿಲ್ಲ. ಅನೇಕ ವರದಿಗಳು ಅನೇಕ ರೀತಿಯಲ್ಲಿ ಮಾತನಾಡ್ತಾ ಹೋದ್ವು. ಭಾರತದಲ್ಲಿ ಕೋವಿಡ್ ಅಡ್ಡ ಪರಿಣಾಮ ಅಥವಾ ಲಸಿಕೆ ಅಡ್ಡ ಪರಿಣಾಮದಿಂದಾಗಿ ಅನೇಕರು ತೀರ್ಕೊಳ್ತಾ ಇದ್ದಾರೆ ಅಂತ. ಕೆಲವರು ವ್ಯಾಖ್ಯಾನ ಏನಿತ್ತು ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಈ ಕೋವಿಡ್ ಬಂದೇ ಸ್ವಲ್ಪ ಅಡ್ಡ ಪರಿಣಾಮಗಳನ್ನು ಮಾಡಿಬಿಟ್ಟು ಹೋಗ್ಬಿಟ್ಟಿದೆ ಅಂತ. ಇನ್ನು ಕೆಲವರು ಬಲವಾಗಿ ಹೇಳ್ತಾ ಇದ್ರು, ಯಾವತ್ತೂ ನಾವು ಕೇಳಿರಲಿಲ್ಲ ರೀ, ಈ ವ್ಯಾಕ್ಸಿನ್ಗಳು ತಗೊಂಡ ಮೇಲೆ ಈ ಥರ ಆಗ್ತಾ ಇದೆ, ಅದ್ಯಾರೋ ಹುಡುಗ ಜಿಮ್ಗೆ ಹೋಗಿದ್ನಂತೆ, ಇದ್ದಕ್ಕಿದ್ದಂತೆ ಅವನು ಎದೆ ಹಿಡ್ಕೊಂಡು ಸತ್ತು ಹೋದ್ನಂತೆ, ಇಲ್ಯಾರೋ ನಡ್ಕೊಂಡು ಹೋಗ್ತಿದ್ರಂತೆ ಸತ್ತೋದ್ರಂತೆ, ತೀರಾ ವಯಸ್ಸಾದವರಾದರೆ ಏನೋ ಹೃದಯ ಸಂಬಂಧಿ ಸಮಸ್ಯೆಗಳಿತ್ತು ಅಂತ ಅಂದುಕೊಳ್ಬಹುದಾಗಿತ್ತೇನೋ, ಆದರೆ ಇದು ಚಿಕ್ಕ ಚಿಕ್ಕ ಹುಡುಗರು, ಚಿಕ್ಕ ಚಿಕ್ಕ ಹುಡುಗಿಯರು ಈ ಥರ ಯಾಕೆ ತೀರ್ಕೊಂಡ್ರು ಅಂತ ಒಂದು ವಿಷಯ ಬಂತು. ಇದೇ ವಿಚಾರ ಭಾರತದ ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು. ಸುಪ್ರೀಂ ಕೋರ್ಟ್ವರೆಗೂ ಹೋಗಿತ್ತು ಈ ಒಂದು ವಿಚಾರ. ಈ ಅಡ್ಡ ಪರಿಣಾಮಗಳಾಗ್ತಾ ಇದೆ. ಒಂದು ಅವಳಿ ಜವಳಿ ಮಕ್ಕಳ ಪೋಷಕರು ಹೋದರು, ಈ ಥರ ಅಡ್ಡ ಪರಿಣಾಮ ಆಗ್ತಾ ಇದೆ ಹಾಗೆ ಹೇಗೆ ಅಂತ. ಆ ಇಡೀ ವಿಚಾರ ಏನಾಯಿತು ಅಂತ ಹೇಳಿದ್ರೆ, ಕೊನೆಗೆ ಭಾರತ ಸರ್ಕಾರದ ಮುಂದೆ ಬಂತು. ಏನಿದು ಕಥೆ, ಈ ಥರದಕ್ಕೆ ಅಡ್ಡ ಪರಿಣಾಮ ಆಗಿ ತೊಂದರೆ ಆದರೆ ಅವ್ರಿಗೆ ಬ್ರೈನ್ ತೊಂದರೆ ಆಗುತ್ತೋ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾರೋ, ಇನ್ನೇನೋ ಆರೋಗ್ಯದ ಸಮಸ್ಯೆಗಳು ಬರ್ತಾವೋ, ಯಾರಪ್ಪ ಹೊಣೆ ಅಂತ ಕೇಳಿದ್ರೆ ಘನವೆತ್ತ ಭಾರತ ಸರ್ಕಾರ ಹೇಳ್ತು. ನೋಡಿ ಆ ರಿಪೋರ್ಟ್, ಈ ಹಿಂದೆ ಕೂಡ ನಾನು ಇದ್ರ ಬಗ್ಗೆ ಮಾತನಾಡಿದ್ದೆ, ಇನ್ನೊಮ್ಮೆ ನೋಡ್ಬಿಡಿ ಇದನ್ನು. ಘನವೆತ್ತ ಭಾರತ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂಥ ಅಫಿಡವಿಟ್ ಏನಿತ್ತು ಗೊತ್ತಾ, ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ. ಇದೇ ಜನ, ಇದೇ ರಾಜಕೀಯ, ಈಗೆಲ್ಲ ಅಲ್ಲಿ ಚುನಾವಣಾ ಭಾಷಣ ಅಂತ ಮಾಡ್ತಾರಲ್ಲ, ಇದೇ ನಾಯಕರುಗಳ ಕಡೆಯಿಂದ ಹೋದಂಥ ಅಫಿಡವಿಟ್ಟಲ್ಲಿ ಅವ್ರು ಹೇಳಿದರು, ರೀ ನಾವು ಯಾರಿಗೂ ಕೋವಿಡ್ ವ್ಯಾಕ್ಸಿನ್ ಕಡ್ಡಾಯ ಮಾಡೇ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಅಫಿಡವಿಟ್ಟು ಯಾರು ಬೇಕಾದ್ರೂ ಓದ್ಕೋಬೋದ್ರಿ ಇದನ್ನು. ನಾವು ಯಾರಿಗೂ ಕೋವಿಡ್ ಲಸಿಕೆಯನ್ನು ಕಡ್ಡಾಯ ಮಾಡಿರಲಿಲ್ಲ ಈ ದೇಶದಲ್ಲಿ, ನಾವು ಹಾಕ್ಸ್ಕೊಳ್ಳಿ ಅಂತ ಯಾರಿಗೂ ಹೇಳಲಿಲ್ಲ, ಬಲವಂತ ಮಾಡಲಿಲ್ಲ, ನಾವು ಒತ್ತಾಯ ಮಾಡಲಿಲ್ಲ. ಲಸಿಕೆ ಹಾಕ್ಸ್ಕೊಂಡಿದ್ದು ಅವ್ರವ್ರ ಇಷ್ಟ ಅಷ್ಟೇ. ಅದು ಅಕಸ್ಮಾತ್ ಈ ಲಸಿಕೆಯಿಂದ ಪ್ರಾಬ್ಲಮ್ ಬಂದರೆ ಅದಕ್ಕೆ ಲಸಿಕೆ ಉತ್ಪಾದನೆ ಮಾಡಿದ ಕಂಪನಿ ಹೊಣೆಯೇ ಹೊರತು ಭಾರತ ಸರ್ಕಾರವಲ್ಲ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ನ ಮುಂದೆ ಭಾರತದ ಘನ ಸರ್ಕಾರ ಕೊಟ್ಟಿರುವ ಅಫಿಡವಿಟ್ ಇದು. ಈ ಥರ ಎಷ್ಟೊಂದು ಜನ ನಮ್ಮನೇಲಿ ಅವ್ರ ಸಾವಾಯಿತು, ಇವ್ರ ಸಾವಾಯಿತು, ಅವ್ರ ಪ್ರಾಬ್ಲಮ್ ಆಯಿತು ಅಂತ ಕೋರ್ಟ್ ಮುಂದೆ ಹೋದರೆ ಸರ್ಕಾರದ ನಿಮ್ದೇನರಪ್ಪ ವಾದ ಅಂತ ಕೇಳಿದ್ರೆ, ಈ ವ್ಯಾಕ್ಸಿನ್ಗೂ ನಮಗೂ ಸಂಬಂಧ ಇಲ್ಲ, ನಾವು ಯಾರಿಗೂ ಕಡ್ಡಾಯ ಮಾಡಿಲ್ಲ ಅಂತು. ನಿಮಗೆಲ್ಲ ನೆನಪಿದ್ರೆ ಇನ್ನೂ ಯಾರಿಗೂ ಅಷ್ಟೊಂದು ಮರೆವು ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ನಿಮಗೆಲ್ಲ ನೆನಪಿದ್ರೆ ಇದೇ ದೇಶದಲ್ಲಿ ರೀ, ಯೋ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಂತೆ, ಎರಡೆರಡು ಡೋಸ್ ಹಾಕ್ಸ್ಕೊಳ್ಳೇಬೇಕಂತೆ, ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇರಲೇಬೇಕಂತೆ, ಇಲ್ಲದೇ ಇದ್ದರೆ ರೈಲ್ವೆ ಸ್ಟೇಷನಲ್ಲೂ ಸೇರಿಸಲ್ವಂತೆ, ಏರ್ಪೋರ್ಟಲ್ಲೂ ಬಿಡಲ್ವಂತೆ, ದೇವಸ್ಥಾನದಲ್ಲೂ ಬಿಡಲ್ವಂತೆ, ಮಾಲ್ಗಳಲ್ಲೂ ಬಿಡಲ್ವಂತೆ, ಸ್ಕೂಲ್ಗೂ ಬಿಡಲ್ವಂತೆ. ಇದು ನಿಜಾನ ಸುಳ್ಳಾರಿ? ಈ ತರಹ ಒಂದು ಭಯವನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಅನೇಕ ಕಡೆಗಳಿಗೆ ನಿಮ್ಮ ಎಂಟ್ರಿಯನ್ನು ರೆಸ್ಟ್ರಿಕ್ಟ್ ಮಾಡಲಾಗಬಿಡುತ್ತೆ. ಬಸ್ಸಲ್ಲೂ ಸೇರಿಸಲ್ಲ ನಿಮಗೆ, ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮನ್ನು ಬಿಡ್ತಾರೆ, ಇಲ್ಲ ಅಂದರೆ ಬಿಡಲ್ಲ ಅಂತ ನಿಮ್ಮನ್ನು ತಡೆದಿದ್ದು ನಿಜಾನ ಸುಳ್ಳ? ಇದರ ಅರ್ಥ ಏನು? ಹೋಗಿ ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಕಡ್ಡಾಯವಾಗಿ ಅಂತ. ಇದೇ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಮಾತನಾಡುತ್ತೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಅವರವ್ರ ಇಷ್ಟ ಅವ್ರು ಹಾಕ್ಸ್ಕೊಂಡಿದ್ದಾರೆ, ಇದಕ್ಕೆ ಕೋವಿಡ್ ವ್ಯಾಕ್ಸಿನ್ ಕೊಟ್ಟಿರೋ ಕಂಪನಿ ಉಂಟು, ಅವರು ಉಂಟು ಅಂತ ಭಾರತ ಸರ್ಕಾರ ಹೇಳ್ತು. ಇದು ಭಾಗ ಒಂದು. ಭಾಗ ಎರಡು ಇವಾಗ ಹೇಳ್ತೀನಿ. ಕೋವಿಶೀಲ್ಡ್ ಗೊತ್ತಾ ನಿಮಗೆ? ಅದಕ್ಕಿಂತ ಇದು ಬೆಟ್ರಂತೆ, ಇದಕ್ಕಿಂತ ಅದು ಬೆಟ್ರಂತೆ ಅಂತ ಒಂದು ಚರ್ಚೆ ಶುರುವಾಗಿತ್ತು. ಕೋವ್ಯಾಕ್ಸಿನ್ ಒಂದು, ಕೋವಿಶೀಲ್ಡ್ ಒಂದು ಅಂತ. ಈ ಕೋವಿಶೀಲ್ಡ್ ಅನ್ನು ತಯಾರು ಮಾಡಿಬಿಟ್ಟಿದ್ದು ಯಾವ ಕಂಪ್ನಿ ಗೊತ್ತಾ? ಆಸ್ಟ್ರಾಜೆನಿಕಾ ಅಂತ. ಭಾರತದಲ್ಲಿ ಆಸ್ಟ್ರಾಜೆನಿಕಾ ಅಂತ ಸಂಸ್ಥೆ ಕೋವಿಶೀಲ್ಡ್ ಅನ್ನೋ ಒಂದು ವ್ಯಾಕ್ಸಿನನ್ನು ಬಿಟ್ಟಿತ್ತು. ಈ ವ್ಯಾಕ್ಸಿನ್ ಅನೇಕರು ಹಾಕ್ಸ್ಕೊಂಡ್ರು, ಅದಕ್ಕಿಂತ ಇದು ಬೆಟರು, ಇದು ಬೆಟರು ಅಂತ. ಈಗೇನಾಗಿದೆ ಅಂತ ಹೇಳಿದ್ರೆ, ಇದೇ ಕೋವಿಶೀಲ್ಡ್ ಲಸಿಕೆ ಇದೆಯಲ್ಲ ಅಥವಾ ಆಸ್ಟ್ರಾಜೆನಿಕಾ ಇದೆಯಲ್ಲ, ಈ ಇಂಜೆಕ್ಷನ್ ಹಾಕ್ಸ್ಕೊಂಡ ಮೇಲೆ, ಈ ವ್ಯಾಕ್ಸಿನ್ ತೆಗೆದುಕೊಂಡ ಮೇಲೆ ಅಡ್ಡ ಪರಿಣಾಮ ಆಗ್ತಾ ಇರೋದು ನಿಜ ಅಂತ ಹೇಳಿ ಲಂಡನ್ ಕೋರ್ಟ್ನ ಮುಂದೆನೆ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದೆ. ಅರ್ಥ ಏನಾಯ್ತು ಅಲ್ಲಿಗೆ? ವ್ಯಾಕ್ಸಿನ್ ಎಸ್ಪೆಷಲಿ ಈಗ ಸದ್ಯಕ್ಕಿರೋ ವಿಚಾರ, ಆಸ್ಟ್ರಾಜೆನಿಕಾ ಸಂಸ್ಥೆ ತಾನು ತಯಾರು ಮಾಡಿದ ಕೋವಿಶೀಲ್ಡ್ ಲಸಿಕೆ ಇತ್ತಲ್ಲ, ಇಂಡಿಯಾದಲ್ಲಿ ಅದನ್ನು ಕೋವಿಶೀಲ್ಡ್ ಅಂತ ಕರಿತಾ ಇದ್ರಲ್ಲ, ಇದು ಮೆದುಳು ಹಾಗೂ ದೇಹದ ಇತರೆ ಭಾಗದ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತೆ. ರಕ್ತ ಹೆಪ್ಪುಗಟ್ಟುವಿಕೆಗೆ ಬ್ಲಡ್ ಕ್ಲಾಟ್ ಆಗುತ್ತೆ. ಹೌದು, ಇಂಥ ಕೇಸಲ್ಲಿ ಇದಾಗೋದು ನಿಜ ಅಂತ ಇವತ್ತು ಕಂಪ್ನಿ ಒಪ್ಕೊಂಡಿದೆ ಅಂತ ಹೇಳಿದ್ರೆ, ಎಷ್ಟು ಜನ ಈ ಲಸಿಕೆಯನ್ನು ಹಾಕ್ಸ್ಕೊಂಡಿದ್ರೋ ಅವರೆಲ್ರಿಗೂ ಭಯ ಆಗಿದೆಯೋ ಇಲ್ಲವೋ? ಜೊತೆಗೆ ಕಡಿಮೆ ಪ್ಲೇಟ್ಲೆಟ್ಗಳ ಸಮಸ್ಯೆ ಕೂಡ ಕಾಣಿಸಿಕೊಳ್ತಾ ಇದೆ. ಬ್ರಿಟನ್ ನಿವಾಸಿ ಜೇಮಿ ಸ್ಕಾಟ್ ಕೊಟ್ಟಿದ್ದ ದೂರಿನ ಆಧಾರದ ಮೇರೆಗೆ ವಿಚಾರಣೆ ನಡೆಯುತ್ತಲ್ಲಿ ಆಗ ಆಸ್ಟ್ರಾಜೆನಿಕಾ ಸಂಸ್ಥೆ ನ್ಯಾಯಾಲಯದಲ್ಲಿಯೇ ನನ್ನ ವ್ಯಾಕ್ಸಿನ್ನ ಕಾರಣದಿಂದಾಗಿ ಅಡ್ಡ ಪರಿಣಾಮ ಆಗ್ತಾ ಇರೋದು ನಿಜ, ರೇರ್ ಕೇಸ್ಗಳಲ್ಲಿ, ಅಪರೂಪದ ಪ್ರಕರಣಗಳಲ್ಲಿ ಹೌದು ಇದು ಅಡ್ಡ ಪರಿಣಾಮ ಆಗ್ತಿದೆ ಅಂತ ಹೇಳಿ ಒಪ್ಕೊಂಡಿದೆ. ಹಾಗಾದರೆ ಭಾರತದಲ್ಲಿ ಕೋಟ್ಯಾಂತರ ಜನ ತಗೊಂಡ್ರಲ್ರಿ, ಕೋಟ್ಯಾಂತರ ಜನ ತಗೊಂಡ್ರಲ್ಲ, ಅವ್ರುಗಳದ್ದು ಅವಾಗೇನು ಗೊತ್ತಾ, ಇನ್ನೊಂದು ವಿಚಾರ ಇತ್ತು, ಅಯ್ಯೋ ಅಯ್ಯೋ ವ್ಯಾಕ್ಸಿನ್ ಬಗ್ಗೆ ಯಾರೂ ಮಾತನಾಡುವಂತಿಲ್ಲ, ಯಾರೂ ಮಾತಾಡಕೂಡ್ದು, ಸೈಡ್ ಎಫೆಕ್ಟ್ ಆದರೂ ಸುಮ್ಮನಿರಬೇಕು, ವ್ಯಾಕ್ಸಿನ್ ಬಗ್ಗೆ ಅಪಪ್ರಚಾರ ಆಯಿತು ಅಂತ ಹೇಳಿದ್ರೆ ಜೈಲಿಗೆ ಹಾಕ್ಬಿಡ್ತಾರೆ ಅಂತ. ಇದು ಅಪಪ್ರಚಾರದ ವಿಚಾರ ಅಲ್ಲ, ಅದರಲ್ಲಿ ಏನು ನಡೆದಿದೆ ಅಂತ ಹೇಳೋ ವಿಚಾರ ಅಲ್ವೇ? ಕೋವಿಡ್ ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ವಿಚಾರದಲ್ಲಿ ಯಾಕೆ ಹಾಗಾದರೆ ಮುಚ್ಚಿಟ್ಟಿತ್ತು ಇಲ್ಲಿವರೆಗೂ? ಕೋವಿಶೀಲ್ಡ್ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ ಅಂತ ಹೇಳಿ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದೆ. ರಕ್ತ ಹೆಪ್ಪುಗಟ್ಟುವಿಕೆ, ಕಡಿಮೆ ಪ್ಲೇಟ್ಲೆಟ್ಗೂ ಕೂಡ ಇದು ಕಾರಣ ಅಂತ ಹೇಳಿ ಒಪ್ಕೊಂಡಿದೆ. ಇದನ್ನು ತಯಾರು ಮಾಡಿದ್ದು ಆಕ್ಸ್ಫರ್ಡ್ ಯೂನಿವರ್ಸಿಟಿ.
ಮತ್ತು ಆಸ್ಟ್ರಾಜೆನಿಕಾ ಜಂಟಿಯಾಗಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಒಂದು ಕಡೆ ಮತ್ತು ಆಸ್ಟ್ರಾಜೆನಿಕಾ ಕಂಪನಿ ಒಂದು ಕಡೆ, ಎರಡು ಸೇರಿ ಉತ್ಪಾದನೆ ಮಾಡಿದ್ವು. ಈ ಉತ್ಪಾದನೆ ಮಾಡಿದ ಮೇಲೆ ಇಂಡಿಯಾದಲ್ಲಿರ್ತಕ್ಕಂಥ ಲ್ಯಾಬ್ಗಳಿಗೂ ಕೂಡ ತನ್ನ ಪೇಟೆಂಟನ್ನು ಈ ಕಂಪ್ನಿ ಕೊಡ್ತು. ಇಂಡಿಯಾದಲ್ಲಿ ಯಾವ ಒಂದು ಲಸಿಕೆ ಅಂತ ಇದಾಯಿತು ಅಂತ ಹೇಳಿದ್ರೆ ಇದನ್ನು ಕೋವಿಶೀಲ್ಡ್ ಅಂತ ಕರೆದ್ರು. ಇಂಡಿಯಾದಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ಆಸ್ಟ್ರಾಜೆನಿಕಾ ಸಂಸ್ಥೆಗಳು ಸೇರಿ ಜಂಟಿಯಾಗಿ ವ್ಯಾಕ್ಸಿನ್ ಉತ್ಪಾದನೆ ಮಾಡಿದ್ವು. ಭಾರತದ ಲ್ಯಾಬ್ಗಳಲ್ಲಿ ಇದನ್ನು ತಯಾರಿಸಿ ಕೊಡಿ ಅಂಥೇಳಿ ಆಸ್ಟ್ರಾಜೆನಿಕಾ ಕಡೆಯಿಂದ ಪೇಟೆಂಟನ್ನು ಪಡ್ಕೊಂಡು ಇಲ್ಲಿ ಕೋವಿಶೀಲ್ಡ್ ಅಂತ ಇದನ್ನು ಮಾರಾಟ ಮಾಡಲಾಯಿತು. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ತಗೊಂಡ್ರು ಈ ಒಂದು ಲಸಿಕೆಯನ್ನು. ತಗೊಂಡ ಮೇಲೆ ಅನೇಕರಿಗೆ ಅನೇಕ ರೀತಿ ಸಮಸ್ಯೆ ಆಯಿತು ರೀ. ಯಾರಿಗೋ ಬ್ರೈನ್ ಹೆಮರೇಜ್ ಆಗಿರಬಹುದು, ಬ್ಲಡ್ ಕ್ಲಾಟ್ ಆಗಿರಬಹುದು ಬ್ರೈನ್ನಲ್ಲಿ, ಇನ್ಯಾರಿಗೋ ಹಾರ್ಟ್ ಅಟ್ಯಾಕ್ ಆಗಿರಬಹುದು, ಇನ್ಯಾರಿಗೋ ಪ್ಲೇಟ್ಲೆಟ್ ಸಮಸ್ಯೆ ಬಂದಿರಬಹುದು. ಇಂಥ ಸಮಸ್ಯೆ ಇಟ್ಕೊಂಡು ಕೋರ್ಟ್ ಮುಂದೆ ಹೋದಾಗ ಒಂದು ಜವಾಬ್ದಾರಿಯುತ ಸರ್ಕಾರ, ಬಹುಶಃ ಭಾರತದ ಇತಿಹಾಸದಲ್ಲಿಯೇ ಅಷ್ಟು ಬೇಜವಾಬ್ದಾರಿಯುತ ಉತ್ತರವನ್ನು ಕಣ್ಣ ಮುಂದೆ ಕಣ್ಣಿಗೆ ರಾಚುವಂತೆ ಇನ್ಯಾವುದೇ ಸರ್ಕಾರ ಕೊಟ್ಟಿರಲಿಲ್ಲ, ಯಾವುದೇ ಆಳ್ವಿಕೆ ಸರ್ಕಾರ ಕೊಟ್ಟಿರಲಿಲ್ಲ. ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಹೇಳಿಬಿಟ್ರು ಇವರು, ಇದಕ್ಕೂ ನನಗೂ ಸಂಬಂಧವಿಲ್ಲ, ವ್ಯಾಕ್ಸಿನ್ ಏನಾದರೂ ಪ್ರಾಬ್ಲಮ್ ಮಾಡ್ತಿದ್ರೆ ನಿಮಗೆ ಸೈಡ್ ಎಫೆಕ್ಟ್ ಆಗ್ತಾ ಇದ್ರೆ ವ್ಯಾಕ್ಸಿನ್ ಕೊಟ್ಟಿರೋ ಕಂಪ್ನಿ ಉಂಟು, ನೀವುಂಟು, ನಾನು ಯಾರಿಗೂ ವ್ಯಾಕ್ಸಿನ್ ತಗೊಳ್ಳಿ ಅಂತ ಕಡ್ಡಾಯ ಮಾಡಲಿಲ್ಲ ಅಂತ ಹೇಳಿ ಭಾರತ ಸರ್ಕಾರದ ಕಡೆಯಿಂದ ಒಂದು ಉತ್ತರ ಕೊಟ್ಟುಬಿಟ್ರು ರೀ ಸುಪ್ರೀಂ ಕೋರ್ಟ್ಗೆ. ಜನಗಳಿಗೆ ಆಘಾತ ಆಗೋಯ್ತು. ಅಯ್ಯೋ ರಾಮ, ಅಯ್ಯೋ ದೇವ್ರೆ, ಹೀಗೂ ಇರುತ್ತೇನ್ರಪ್ಪ, ಹೀಗೂ ಸಾಧ್ಯನಾ? ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ಒಂದು ಡೋಸ್ ಹಾಕ್ಸ್ಕೊಳ್ಳಿ, ಎರಡು ಡೋಸ್ ಹಾಕ್ಸ್ಕೊಳ್ಳಿ, ಇದು ಸಾಲದೇ ಇದ್ದರೆ ಬೂಸ್ಟರ್ ಡೋಸ್ ಬೇರೆ ಬಂದಿದೆ ಅದನ್ನು ಹಾಕ್ಸ್ಕೊಳ್ಳಿ. ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರು, ಹಾಕ್ಸ್ಕೊಂಡಿರೋರ್ಗೂ ಆಮೇಲೆ ಕೋವಿಡ್ ಬಂತು. ಆವಾಗ ಒಂದು ಕತೆ ಕೇಳಿದ್ರೆ ಅದಕ್ಕೆ ಇನ್ನೊಂದು ಕತೆ, ಕೋವಿಡ್ ಬರಬಹುದು ಆದರೆ ಸಾವಿನ ಪ್ರಮಾಣ ಕಡಿಮೆ ಅಂತ. ನೆಟ್ಟಿಗೊಂದು ಆಸ್ಪತ್ರೆ ಕೊಡಲಿಲ್ಲ, ಒಂದು ಬೆಡ್ ಕೊಡಲಿಲ್ಲ ಅವತ್ತಿಗೆ, ಸಾವಿರಾರು ಜನ ಲಕ್ಷಾಂತರ ಜನ ಸತ್ತರು, ಅದೊಂದು ಕತೆ. ಇದರ ಮುಂದೆ ಕಂಪನಿ ಉಂಟು ನೀವುಂಟು ಅಂದುಬಿಟ್ರು. ಹಾಗಿದ್ರೆ ಕಂಪ್ನಿನ ಪ್ರಚಾರ ಮಾಡ್ಕೊಳ್ತಾ ಇತ್ತು, ಸೀರಮ್ ಇನ್ಸ್ಟಿಟ್ಯೂಟೇ ಪ್ರಚಾರ ಮಾಡ್ತಾ ಇತ್ರಿ, ಬನ್ನಿ ಬನ್ನಿ ನನ್ನ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತ ಹೇಳಿ. ಇವ್ರು ಯಾಕೆ ರಾಯಭಾರಿಗಳ ಥರ ಮಾತಾಡ್ತಾ ಇದ್ರು, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತೇಳಿ ಇವ್ರು ಯಾಕೆ ಅದಕ್ಕೆ ಅಂಬಾಸಿಡರ್ ಆಗಿದ್ರು? ಹೇಳಿರಲಿಲ್ಲ ಈ ಮಾತನ್ನು. ಡಬಲ್ ವ್ಯಾಕ್ಸಿನ್ ಯಾರು ಡೋಸ್ ತೊಗೊಂಡಿಲ್ವೋ ಅವ್ರಿಗೆ ಅಲ್ಲಿ ಬಿಡಬೇಡಿ ಇಲ್ಲಿ ಬಿಡಬೇಡಿ ಅಂತೇಳಿ ಅನೇಕ ಕಡೆ ಅವ್ರನ್ನ ರೆಸ್ಟ್ರಿಕ್ಟ್ ಮಾಡಲಿಲ್ಲ. ಸಿನಿಮಾಗೆ ಹೋಗಬೇಡಿ ನೀವು, ಏರ್ಪೋರ್ಟ್ಗೆ ಹೋಗಬೇಡಿ, ರೈಲ್ವೆ ಸ್ಟೇಷನ್ಗೆ ಹೋಗಬೇಡಿ, ದೇವಸ್ಥಾನಗಳಿಗೆ ಹೋಗಬೇಡಿ ಹೇಳಿದರೆ ಹೇಳಿರಲಿಲ್ವ? ಈಗ ಜಾರ್ಕೊಂಡ್ರು. ರಕ್ತ ಹೆಪ್ಪುಗಟ್ಟೋದು ಅಂದರೆ ಇನ್ನೇನೂ ಅಲ್ಲ, ರಕ್ತನಾಳಗಳ ರಕ್ತ ಹರಿತಾ ಇರುತ್ತೆ. ಈ ಥರದ್ದೇನೋ ಒಂದು ವ್ಯಾಕ್ಸಿನ್ ತೆಗೆದುಕೊಂಡ ಮೇಲೆ ಆ ರಕ್ತ ಗಟ್ಟಿಯಾಗ್ಬಿಡುತ್ತೆ, ಆ ರಕ್ತ ಕ್ಲಾಟ್ ಆಗುತ್ತೆ, ಗಡ್ಡೆ ಗಟ್ಟಿಬಿಡುತ್ತೆ ನಾಳದ ಒಳಗಡೆ. ಒಂದು ನಾಳದ ಒಳಗಡೆ ಅದು ಗಡ್ಡೆ ಕಟ್ಟಿತು ಅಂತ ಹೇಳಿದ್ರೆ ಹೃದಯ ಆ ನಾಳದಿಂದ ರಕ್ತವನ್ನು ಆಚೆಗೆ ತಲುಪ್ಸೋಕ್ಕೆ ಆಗಲ್ಲ, ಎಂಡ್ ಟು ಎಂಡ್ ಮಾಡೋಕ್ಕಾಗಲ್ಲ. ಅಲ್ಲಿಗೆ ಆ ನಾಳದ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆದಾಗ ಹೃದಯ ಟ್ರೈ ಮಾಡೋಷ್ಟು ಮಾಡುತ್ತೆ, ಮಾಡೋಕ್ಕಾಗದೇ ಇದ್ದಾಗ ಸ್ಟಾಪ್ ಆಗುತ್ತೆ. That's it. ಅದೇ ಹಾರ್ಟ್ ಅಟ್ಯಾಕ್. ರಕ್ತ ಹೆಪ್ಪುಗಟ್ಟೋದು ಒಂದು ಭಾಗ. ಮೆದುಳು ಮೆದುಳಿಗೂ ಸಮಸ್ಯೆ ಆಗಬಹುದು. ಮೆದುಳಿಗೆ ಅಂದರೆ ರಕ್ತ ಹೆಪ್ಪುಗಟ್ಟೋದು ಪ್ರೋಸೆಸ್ ರೀ ಅದು. ಅದಾಯಿತು ಅಂದರೆ ಅದು ಬ್ರೈನ್ಗೂ ಅಪ್ಲೈಯೇ, ಬಾಡಿ ಎಲ್ಲ ಪಾರ್ಟ್ಸ್ಗೂ ಅದು ಅಪ್ಲೈ ಆಗುತ್ತೆ. ಜೊತೆಗೆ ಪ್ಲೇಟ್ಲೆಟ್ಗಳು ಕಡಿಮೆ ಆಗೋ ವಿಚಾರ ಕೂಡ ಇಲ್ಲಿದೆಯಂತೆ. ಈಗ ನೋಡಿ, ಯಾರೂ ಇದ್ರ ಬಗ್ಗೆ ಮಾತಿಲ್ಲ. ಒಂದು ಅಪರಾಧ ನಡೆದಿಲ್ವಾ ಇಲ್ಲಿ? ಯಾರೇ ಟೆಸ್ಟ್ ಮಾಡಿದ್ರಿ ಇದನ್ನು ಅವತ್ತಿಗೆ? ಕೋವಿಶೀಲ್ಡ್, ಎಸ್, ಇದು ಅದ್ಭುತ, ಇದು ವಂಡರ್ಫುಲ್, ಇದು ಇಶ್ಯೂ ಮಾಡಬಹುದು ಅಂತೇಳಿ ಪರ್ಮಿಷನ್ ಯಾಕೆ ಕೊಟ್ಟಿದ್ರಿ ಅವತ್ತಿಗೆ ನೀವು? ಹಾಗಾದರೆ ಸರಿಯಾಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾನೆ ಕೊಡಬೇಕು. ಕೋಟ್ಯಂತರ ಜನರ ಬದುಕಿನ ವಿಚಾರ ಇದು. ಎಷ್ಟು ಮನೆಗಳಲ್ಲಿ ಇವತ್ತು ಸಾವಾಗಿದೆ, ಅನೇಕರಿಗೆ ಅನುಮಾನ, ಕ್ಲಾರಿಟಿ ಸಿಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ, ಇದರಿಂದ ಆಯಿತು ಅದರಿಂದ ಆಯಿತು ಗೊತ್ತಿಲ್ಲ. ಕೇಳಿದ್ರೆ ಬರೀ 30 ವರ್ಷ ಅಪ್ಪ, ಅಯ್ಯೋ ಬರೀ 32 ವರ್ಷ ಅಪ್ಪ, ಬರೀ 25 ವರ್ಷ ಅಪ್ಪ, ತೀರ್ಕೊಂಬಿಟ್ಟು ಗೊತ್ತಿಲ್ಲ. ಮಾತಾಡೋಂಗಿಲ್ವಲ್ಲ, ಅದು ಬೇರೆ ಮಾತಾಡೋಂಗಿಲ್ಲ ಇದ್ರ ಬಗ್ಗೆ. ಇವತ್ತು ಆ ಕಂಪ್ನಿನೇ ಬಂದು ಒಪ್ಕೊಳ್ತು. ಯಾರು ಇವತ್ತು ಇದಕ್ಕೆ ಜವಾಬ್ದಾರಿ ಹೇಳಿ ನೋಡೋಣ. ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ನಂತರ ಇಂಗ್ಲೆಂಡ್ನಲ್ಲಿ ಸಾವಿನ ಪ್ರಮಾಣ ಏರಿಕೆಯಾಗಿದೆ. ಮೆದುಳು, ಹೃದಯ, ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಕೇಸ್ಗಳು ಜಾಸ್ತಿಯಾಗಿದೆ. ಅನೇಕರು ಹೇಳ್ತಾರೆ, ಸ್ವಲ್ಪ ನೀವೇನೋ ಜಾಗಿಂಗ್ ಮಾಡ್ತಾಯಿದ್ರೋ ಅಥವಾ ನೀವೇನಾದರೂ ವರ್ಕೌಟ್ ಮಾಡ್ತಾಯಿದ್ರೋ, ಜಿಮ್ಮಲ್ಲಿದ್ದರೋ, ಸ್ವಲ್ಪ ಮಟ್ಟಿಗೆ ರಕ್ತ ಬಿಸಿಯಾದರೆ ಸಾಕು, ಅದು ಹೆಪ್ಪುಗಟ್ಟುವ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಇದು ವೈದ್ಯಕೀಯ ವಲಯದಲ್ಲಿ ಮಾತುಕತೆ ಕೇಳ್ಪಡ್ತಾ ಇದ್ದೀವಿ ನಾವು. ಯಾವಾಗ ನಿಮ್ಮ ಬ್ಲಡ್ ಸ್ವಲ್ಪ ಬಿಸಿ ಜಾಸ್ತಿ ಆಗುತ್ತೋ ರಕ್ತ ಹೆಪ್ಪುಗಟ್ಟುವಿಕೆಯ ಪಾಸಿಟಿವಿಟಿ, ಅದರ ಚಾನ್ಸಸ್, ಪಾಸಿಬಿಲಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿ. UK ಹೈಕೋರ್ಟ್ನಲ್ಲಿ 51 ಪ್ರಕರಣಗಳಲ್ಲಿ 100 ಮಿಲಿಯನ್ ಪೌಂಡ್ ಪರಿಹಾರ ಕೊಡಬೇಕು ಅಂತ ಒಂದು ಮನವಿಯನ್ನು ಮಾಡಿಕೊಳ್ಳಲಾಗಿದೆ. 2021ರಲ್ಲಿ ದೂರುದಾರ ಜಿಮಿಸ್ಕ್ಯಾಟ್ ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ತೆಗೆದುಕೊಂಡಿದ್ದರು. ಅವರ ಮೆದುಳಿಗೆ ಶಾಶ್ವತವಾಗಿ ಒಂದು ಗಾಯ ಆಗಿತ್ತು. ಇದಕ್ಕೆ ಕೋವಿಶೀಲ್ಡ್ ಕಾರಣ ಅಂತ ಅವರು ಕೇಸನ್ನು ಫೈಲ್ ಮಾಡಿದರು. ಕಂಪ್ನಿ ಕರ್ಸ್ ಕೇಳಿದ್ರು, ಹೌದಾ ನಿಮ್ದು ಈ ಥರ ಆಗ್ತಾ ಇದೆಯಾ, ಏನು ನಿಮ್ಮ ವ್ಯಾಕ್ಸಿನ್ ಕತೆ ಅಂತ ಕೇಳಿದ್ರೆ, ಹೌದು ಸ್ವಾಮಿ ಆಗ್ತಾ ಇದೆ, ರಕ್ತ ಹೆಪ್ಪುಕಟ್ಟೋದು ನಿಜ, ಕೆಲವು ಅಪರೂಪದ ಕೇಸ್ಗಳಲ್ಲಿ ಮೆದುಳಿಗೆ ತೊಂದರೆ ಆಗ್ತಿರೋದು ನಿಜ, ಪ್ಲೇಟ್ಲೆಟಲ್ಲಿ ಪ್ರಾಬ್ಲಮ್ ಆಗ್ತಿರೋದು ನಿಜ. ಇನ್ನೇನು ಮಾಡ್ಬೇಕ್ರಿ ಒಂದು ಬಾಡಿನಲ್ಲಿ ಪ್ರಾಬ್ಲಮ್ ಅಂತ ಇನ್ನೇನೇನಾಗಕ್ಕೆ ಬಾಕಿ ಉಳಿದಿದೆ ಅಲ್ಲಿ? ರಕ್ತ ಹೆಪ್ಪುಗಡ್ತು ಅಂದರೆ ಮುಗೀತ್ರಿ, ಇನ್ನೆಲ್ಲವೂ ಅದು ಏನಕ್ಕೂ ಅದಕ್ಕೆ ಅರ್ಥನೂ ಇರಲ್ಲ ಅದಕ್ಕೆ. ಅದಾದರೆ ಮುಗೀತು, ಹೃದಯ ನಿಂತೋಗುತ್ತೆ, ಸತ್ತೋಗ್ತಾನೆ ಮನುಷ್ಯ. ಭಾರತದಲ್ಲಿ ಇತ್ತೀಚೆಗೆ ಹೃದಯಾಘಾತ ಪ್ರಮಾಣ ತುಂಬ ಜಾಸ್ತಿ ಆಗ್ತಾ ಇದೆ, ಪ್ರಕರಣಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಯಾರಾದರೂ ಮಾತಾಡ್ತಾರಾ? ಯಾರಾದರೂ ಇದ್ರ ಬಗ್ಗೆ ಜವಾಬ್ದಾರಿ ತಗೋತಾ ಇದ್ದಾರಾ? ಅವತ್ತೇ ಕೊಟ್ಟುಬಿಟ್ರು ನೋಡಿ. ಇದಿದೆಯಲ್ಲ, 29 ನವೆಂಬರ್ 2022 ಅವತ್ತು ಪ್ರಕಟವಾಗಿರುವ ವರದಿ ಇದು. 29 ನವೆಂಬರ್ 2022, ಈಗ್ಗೆ ಹೆಚ್ಚು ಕಡಿಮೆ ಒಂದು 2 ವರ್ಷಗಳ ಹಿಂದೆ ಅಂತ ನಾವು ಭಾವಿಸೋಣ. ಅವತ್ತೇ ಕೊಟ್ಟುಬಿಟ್ಟಿದ್ದಾರೆ ಇವರು. ನನಗೂ ಈ ವ್ಯಾಕ್ಸಿನ್ಗೂ ಸಂಬಂಧ ಇಲ್ಲ, ಗೌರ್ಮೆಂಟ್ ಹೇಳಿರೋದು ಇದು. ಏನಂತ? Cannot be held liable for deaths caused by adverse reactions to Covid vaccine, centre to Supreme Court. ನಿಮಗೇನಾದರೂ ವ್ಯಾಕ್ಸಿನ್ ಕಾರಣದಿಂದಾಗಿ ಅಡ್ಡ ಪರಿಣಾಮಗಳು ಉಂಟಾದರೆ ಇದಕ್ಕೆ ನಾನು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಕಾರಣವಲ್ಲ ಅಂತ ಅಫಿಡೇವಿಟ್ ಕೊಟ್ಟರು. ಇಂಥ ಸುದ್ದಿ ಏನಾಗುತ್ತೆ ಹೇಳಿ? ಎಲ್ಲೋ ಚಿಕ್ಕ ಚಿಕ್ಕ ಕಾಲಮ್ಗಳಲ್ಲಿ ಎರಡೆರಡು ಲೈನಲ್ಲಿ ಪ್ರಕಟವಾಗಿಬಿಡುತ್ತೆ. ಆದರೆ ಇದರ ಅರ್ಥ ಇದೆಯಲ್ಲ, ನಾನಿಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಿದ್ದೀನಿ ಈ ದೇಶದಲ್ಲಿ ಅಂತ ಇದರ ಅರ್ಥ. ಇಷ್ಟು ಬೇಜವಾಬ್ದಾರಿಯಿಂದ ನನ್ನ ನಡೆಗಳಿವೆ, ನನ್ನ ಹೇಳಿಕೆ ಇದೆ ದೇಶದಲ್ಲಿ. ಜನಗಳ ಆರೋಗ್ಯ ದೃಷ್ಟಿಯಿಂದ, ಜನಗಳ ಸಾವಿನ ದೃಷ್ಟಿಯಿಂದ ನಾನು ಜವಾಬ್ದಾರ ಆಗಲ್ಲ ವ್ಯಾಕ್ಸಿನ್ ತೊಗೊಳ್ಳಿ, ವ್ಯಾಕ್ಸಿನ್ ತೊಗೊಳ್ಳಿ, ಒಂದು ಡೋಸ್ ತೊಗೊಳ್ಳಿ, ಎರಡು ಡೋಸ್ ತೊಗೊಳ್ಳಿ, ಬೂಸ್ಟರ್ ಡೋಸ್ ತೊಗೊಂಬಿಡಿ, ಸರ್ಟಿಫಿಕೇಟ್ ಕ್ಯಾರಿ ಮಾಡಿ ನೀವು ಎಲ್ಲ ಕಡೆಗಳಲ್ಲಿ, ಮಕ್ಕಳಿಗೂ ಹಾಕ್ಸ್ಬಿಡಿ, ಮಕ್ಕಳಿಗೆ ಹಾಕ್ಸ್ಬಿಡಿ, ಸ್ಕೂಲಲ್ಲಿ ಅಂದರೆ ಅಡ್ಮಿಷನ್ ತೊಗೊಳ್ಳಲ್ಲ, ಟೀಚರ್ಗೂ ಹಾಕ್ಸ್ಬಿಡಿ ಹೇಳಿದ್ರಲ್ವಾ? ಹೇಳಿದ್ರ ಇಲ್ವಾ ನೀವು? ಹೇಳಿದ್ರಿ ತಾನೇ. ಸುಪ್ರೀಂ ಕೋರ್ಟ್ಗೆ ಮೆತ್ತಗೆ ಒಂದು ಅಫಿಡವಿಟ್ ಕೊಡ್ತಾರೆ ಇವರು. ಇಲ್ಲ ಇಲ್ಲ, ನಾನು ಜವಾಬ್ದಾರ ಹಾಕಾಗಲ್ಲ, ಅಕಸ್ಮಾತ್ ಅಡ್ಡ ಪರಿಣಾಮ ಆದರೆ ವ್ಯಾಕ್ಸಿನ್ ಕಂಪ್ನಿ ನೀವು ಕೇಳ್ಕೊಳ್ಳಿ ಅಂತ. ಭಾರತದಲ್ಲಿ ಕೊಟ್ಟಂತಹ ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಇದೆಯಲ್ಲ, ಇದರ ಬಗ್ಗೆ ಕೂಡ ಇದೀಗ ಸಂಶೋಧನೆಗಳು ನಡಿಬೇಕು ಅಂತೇಳಿ ಒತ್ತಾಯ ಕೇಳಿ ಬರ್ತಾ ಇದೆ. ಇದೀಗ ಪ್ರಭು ಇದ್ದಾರೆ. ಪ್ರಭು, ಏನಾಯಿತು ಕೋವಿಶೀಲ್ಡ್ ಕಥೆ ಅಂತೇಳಿ?
ನಿಜಕ್ಕೂ ರಮಾಕಾಂತ್, ಆಸ್ಟ್ರಾಜೆನಿಕಾ ಅನ್ನುವಂಥ ಒಂದು ದೈತ್ಯ ದೊಡ್ಡ ಫಾರ್ಮಾ ಕಂಪನಿ ಏನಿದೆ, ನಿಜಾನ ಒಪ್ಕೊಳ್ಳೋಕೆ 3 ವರ್ಷಗಳು ಬೇಕಾಯ್ತು ಅನ್ನುವಂಥ ಪ್ರಶ್ನೆ ಈಗ ಹೊಸದಾಗಿ ಶುರುವಾಗಿದೆ. ಯಾಕಂತ ಹೇಳಿದ್ರೆ ನೀವು ಹೇಳಿದಾಗೆ ಆರಂಭದಲ್ಲೇ ಕೋವಿಡ್ ಲಸಿಕೆಯನ್ನು ಹಾಕಿಸಿಕೊಂಡಂತಹ ಜನರಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಉಂಟಾಗಿತ್ತು, ಹಲವು ಜನರು ಸತ್ತರು, ಅದನ್ನು ಅವರೇ ಒಪ್ಕೊಂಡ್ರು ಕೂಡ ಯಾರು ಇದನ್ನು ಒಪ್ಕೊಳ್ಳೋಕೆ ತಯಾರಿರಲಿಲ್ಲ. ಅಧಿಕೃತವಾಗಿ ಇದರ ಬಗ್ಗೆ ಸಂಶೋಧನೆಗಳು, ಅಧ್ಯಯನಗಳು ಕೆಲವೊಂದಿಷ್ಟು ಖಾಸಗಿಯಾಗಿ ನಡೆದಿದ್ದು ಕೂಡ ಸಂಶೋಧಕರು ಇದನ್ನು ಒಪ್ಕೊಂಡಿದ್ರು, ಹೌದು ಅಡ್ಡ ಪರಿಣಾಮಗಳಾಗ್ತಾ ಇದೆ, ಅದು ನಿಜ ಅಂತ ಹೇಳಿ, ಹೃದಯಾಘಾತ ಆಗ್ತಿದೆ, ಇದನ್ನು ಬರ್ತಾ ಇದೆ, ಉಸಿರಾಟದ ಸಮಸ್ಯೆ ಕಾಣಿಸಿಕೊಳ್ತಿದೆ, ಆಗ್ತಾ ಇತ್ತು. ಆದರೆ ಇದಕ್ಕೆ ಪುರಾವೆಗಳಿರಲಿಲ್ಲ. ಬಟ್ ಆಸ್ಟ್ರಾಜೆನಿಕಾ ಕಂಪನಿ ಕೂಡ ಅದನ್ನ ತಳ್ಳಿ ಹಾಕಿತ್ತು. ಬಟ್ ಈಗ ಲಂಡನ್ ಹೈಕೋರ್ಟ್ಗೆ ಅಫಿಡವಿಟ್ ಅನ್ನು ಸಲ್ಲಿಸಿದೆ ಆಸ್ಟ್ರಾಜೆನಿಕಾ ಕಂಪನಿ. ಅದರಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಉಲ್ಲೇಖವನ್ನು ಮಾಡಿದೆ. ಹೌದು, ಕೋವಿಶೀಲ್ಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳಾಗಿತ್ತು, ಆಗುತ್ತದೆ ಅನ್ನುವಂಥ ಮಾತನ್ನು ಕೂಡ ಈಗ ಒಪ್ಕೊಂಡಂತಾಗಿದೆ. ಯಾಕಂತ ಹೇಳಿದ್ರೆ 51 ಅರ್ಜಿಗಳ ಪೈಕಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಬ್ರಿಟಿಷ್ ವ್ಯಕ್ತಿ, ಸ್ಕಾಟ್ ಅನ್ನುವಂಥ ವ್ಯಕ್ತಿ ಈ ಕೋವಿಶೀಲ್ಡ್ ಲಸಿಕೆಯನ್ನು ಪಡೆದುಕೊಂಡಿದ್ದ. ಆತನ ಮೆದುಳು ಕಂಪ್ಲೀಟ್ ಆಗಿ ವರ್ಕ್ ಮಾಡಿರಲಿಲ್ಲ. ವೈದ್ಯರು ಕೂಡ ಆತನ ಸಾವನ್ನು ಆಲ್ರೆಡಿ ಘೋಷಣೆ ಮಾಡಿಬಿಟ್ಟಿದ್ರು. ಹಾಗಾಗಿನೇ ಈಗ ಭಾರತದಲ್ಲೂ ಕೂಡ ಕೋವಿಶೀಲ್ಡ್ 175 ಕೋಟಿ ಡೋಸ್ಗಳನ್ನು ವಿತರಣೆ ಮಾಡಲಾಗಿದೆ. ಕಂಪ್ಲೀಟ್ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯ ಕೇಳಿ ಬರ್ತಾ ಇದೆ. ಜಸ್ಟ್ ಈಗ ನಾನು ಒಂದು ಟ್ವಿಟರ್ನ ಚೆಕ್ ಮಾಡ್ತಾ ಇದೆ. ಆದರ್ಶ್ ಗೌಡ ಅನ್ನುವಂಥ ಕರ್ನಾಟಕದ ಒಬ್ಬ ಯುವಕ, 28 ವರ್ಷ, ಆತನು ಕೂಡ ಮಾರನೇ ದಿನ ಆತ ಕೋವಿಶೀಲ್ಡ್ 2 ಡೋಸ್ ಹಾಕಿಸ್ಕೊಂಡಿದ್ದ, ಆಮೇಲೆ ಬೂಸ್ಟರ್ ಡೋಸ್ ಕೂಡ ಹಾಕಿಸ್ಕೊಂಡಿದ್ದ. ಮಾರನೇ ದಿನನೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಅವ್ರ ತಾಯಿ ಕೂಡ 62 ವರ್ಷದ ಆಕೆ, ಅವರು ಕೂಡ ಹಾರ್ಟ್ ಅಟ್ಯಾಕ್ಗೆ ಬಲಿಯಾದರು. ಆತ ಆವಾಗಲೇ, ಅಂದ್ರೆ ಅವರ ಸಂಬಂಧಿಕರು ಆಗಲೇ ಆರೋಪವನ್ನು ಮಾಡಿದ್ರು, ಲಸಿಕೆ ಹಾಕಿಸಿಕೊಂಡಾದ್ಮೇಲೆ ಈ ಸಾವಾಗಿದ್ದು ಅಂತ ಹೇಳಿ.
ಆಗ ಎಂಥ ಸಂದಿಗ್ಧ ಇತ್ತು ಅಂದರೆ ಪ್ರಭು, ನೀವು ನೋಡಿರ್ತೀರಿ, ನಾನು ಗಮನಿಸಿದ್ದೀನಾಗ ಈ ಥರದ್ದು ಅನೇಕ ಪ್ರಕರಣ ನಮ್ಮ ವಾಹಿನಿಗೆ ಫೋನ್ ಮಾಡ್ತಾಯಿದ್ರು. ಸಾರ್ ಇದೇನಿದು, ನಿನ್ನೆ ವ್ಯಾಕ್ಸಿನ್ ತೊಗೊಂಡಾಗ ತೀರ್ಕೊಂಬಿಟ್ಟ, ನಟರು ತೀರ್ಕೊಂಬಿಟ್ರಿ, ಕರ್ನಾಟಕದ ಪಾಲಿಗಾಗಲಿ ತಮಿಳುನಾಡಿನ ಪಾಲಿಗಾಗಲಿ ಪ್ರಖ್ಯಾತ ನಟರು ತೀರ್ಕೊಂಬಿಟ್ರು, ಗೊತ್ತಿಲ್ಲ, ಕಾರಣಗಳು ಗೊತ್ತಿಲ್ಲ. ಅವತ್ತಿಗೆ ಅನೇಕ ಡಾಕ್ಟ್ರುಗಳ ವಲಯದಲ್ಲಿ, ಜನಗಳ ವಲಯದಲ್ಲಿ ಮಾತಿತ್ತು, ಏನೋ ಸೈಡ್ ಎಫೆಕ್ಟ್ ಆಗಿರಬೇಕಿದು ಆಗಿರಬೇಕು ಅಂದರೆ. ಅವತ್ತಿಗೆ ಇದರ ಬಗ್ಗೆ ಮಾತನಾಡೋದೇ ಅಪರಾಧ, ಈ ವಿಷಯ ಹೇಳೋದೇ ಅಪರಾಧ, ಒಂದು ಸಂಶೋಧನೆ ನಡೀಲಿ ಅನ್ನೋದೇ ಅಪರಾಧ. ಪತ್ರಿಕೆ ಕೂಡ ವರದಿ ಮಾಡ್ತು, ಎಷ್ಟು ಲಕ್ಷ ಜನ ಸಾವನ್ನಪ್ಪಿದ್ದಾರೆ ಈ ವ್ಯಾಕ್ಸಿನ್ಗಳು ತೆಗೆದುಕೊಂಡಿದ್ದ ಮೇಲೆ ಅಂತ ಹೇಳಿ. ಅವತ್ತು ಮಾತನಾಡಿದ್ರೆ ಕೇಸ್ ಹಾಕ್ಬಿಡ್ತಾರೋ, ಮಾತನಾಡಿದ್ರೆ ಜೈಲಿಗೆ ಹಾಕ್ಬಿಡ್ತಾರೋ ಅನ್ನೋ ಭಯ ಇತ್ತು. ಇವತ್ತಿಗೆ ಕೋವಿಶೀಲ್ಡ್ ಯಾರು ನೋಡಿ ಇಲ್ಲಿ. In first, AstraZeneca admits its COVID vaccine Covishield can cause rare side effects. The pharmaceutical company is being sued in a class action over claims that its vaccine against COVID-19, developed with the University of Oxford, caused death and serious injury, including TTS ಅಂತ ಹೇಳಿ. ಸೊ ಹಾಗಾಗಿ ಈ ಸಾವುಗಳಿತ್ತಲ್ಲ, ಮೂಕ ರೋದನ, ಅರಣ್ಯ ರೋದನ ಆಗ್ಬಿಡ್ತಾ ಭಾರತದಲ್ಲಿ ಅಂತ.
ನಿಜಕ್ಕೂ ರಮಾಕಾಂತ್, ಆ ರೀತಿಯಾದಂತಹ ಘಟನೆಗಳು ಆಗಿದ್ವು. ಆದರೆ ಈಗ 60 ಲಕ್ಷ ಜನರನ್ನ ನಾವು ಕೋವಿಡ್ನಿಂದ ಮುಕ್ತ ಮಾಡಿಬಿಟ್ಟಿದ್ದೇವೆ ಅಂಥೇಳಿ ಈ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಏನಿದೆ ಅದನ್ನು ಅಭಿವೃದ್ಧಿಪಡಿಸಿತ್ತು, ಅಥವಾ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನಿತ್ತು ಅದನ್ನು ಸಮರ್ಥವಾಗಿ ಅದನ್ನು ಒಂಥರ ವಾದ ಮಾಡಿಕೊಂಡು ವಿತಂಡವಾದವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಆದರೆ ಈಗ ಜಾಸ್ತಿ ಎಲ್ಲಿ ಧನಾತ್ಮಕವಾದಂಥ ಅಭಿಪ್ರಾಯಗಳು ವ್ಯಕ್ತವಾಗಿರುತ್ತೋ ಅಲ್ಲಿ ಋಣಾತ್ಮಕವಾದಂಥ ಕೆಲವೊಂದಿಷ್ಟು ಟೀಕೆಗಳು ಬಂದಾಗ ಅದು ಮರೆಯಾಗ್ಬಿಡುತ್ತಂತೆ, ಅದಕ್ಕೆ ಅಷ್ಟು ತೂಕ ಬರೋದಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಟೀಕೆಗಳು ಅಲ್ಲಿ ಆರೋಪಗಳು ಕೇಳಿ ಬರ್ತಾ ಇತ್ತು. ಬಟ್ ಈಗ ಅಸ್ಟ್ರಾಜೆನಿಕಾವೇ ಅಫಿಡವಿಟ್ ಅನ್ನು ಸಲ್ಲಿಸೋದ್ರಿಂದಾಗಿ ಇದು ಕನ್ಫರ್ಮ್ ಆಗಿದೆ. ಖಂಡಿತವಾಗ್ಲೂ ಈ TTS ಅನ್ನುವಂಥ ಅಥವಾ ಥ್ರಂಬೋಸಿಸ್ ಅನ್ನುವಂಥ ಒಂದು ಕಾಯಿಲೆ ಏನಿದೆ ಬಹಳ ಗಂಭೀರವಾಗಿದ್ದ ಕಾಯಿಲೆ ಇದೆ. ಯಾಕಂತ ಹೇಳಿದ್ರೆ ಅದು ಕೇವಲ ರಕ್ತ ಹೆಪ್ಪುಗಟ್ಟುವಿಕೆ ಅಥವಾ ಪ್ಲೇಟ್ಲೆಟ್ಗಳ ಒಂದು ಸಂಖ್ಯೆ ಕಡಿಮೆ ಆಗೋದಷ್ಟೇ ಅಲ್ಲ, ಎದೆ ನೋವು, ತಲೆನೋವು, ಕಣ್ಣು ಮಂಜಾಗೋದು, ಈ ರೀತಿಯಾದಂಥ ಗುಣಲಕ್ಷಣಗಳನ್ನು ನಾವು ಕೋವಿಡ್ ಲಸಿಕೆ ಹಾಕಿಸಿಕೊಂಡು ಬಂದವರ ಹತ್ರ ಕೇಳಿದ್ವಿ. ಸ್ವತಃ ನಮಗೂ ಕೂಡ ಕೆಲವೊಂದಿಷ್ಟು ಜನರು ಅದರ ಅನುಭವನ ಹಂಚಿಕೊಂಡಿದ್ರು. ನಾನು 2 ಡೋಸ್ ಹಾಕಿಸ್ಕೊಂಡೆ, ಯಾಕೋ ಮೈಕೈನೂ ಜಾಸ್ತಿ ಆಗ್ತಿದೆ, ತಲೆನೋವು ಜಾಸ್ತಿ ಆಗ್ತಿದೆ, ಉಸಿರಾಟದ ಸಮಸ್ಯೆ ಆಗ್ತಿದೆ ಅಂತೇಳಿ. ಆದರೆ ಯಾರೂ ಕೂಡ ನಂಬಲಿಲ್ಲ. ಇಲ್ಲ, ಆರಂಭದಲ್ಲಿ ಅದು ಲಸಿಕೆ ಹಾಕಿಸ್ಕೊಂಡಿದ್ದೀರಿ, ನಾರ್ಮಲ್ ಆಗಿರುವಂಥ ಲಕ್ಷಣಗಳು ಏನೂ ಆಗೋದಿಲ್ಲ ಅಂತೇಳಿ ಕೆಲವೊಂದಿಷ್ಟು ಅವರಿಗೆ ಭರವಸೆಯನ್ನು ಕೊಡ್ತಾ ಬರ್ತಾ ಇದ್ರು. ಜೊತೆಗೆ ICMR ಮತ್ತು CDOS ಅನ್ನುವಂಥ ಭಾರತೀಯ ಅಧಿಕೃತವಾದಂಥ ಆರೋಗ್ಯ ಸಚಿವಾಲಯ ಕೂಡ ಇದನ್ನು ಒಪ್ಕೊಳ್ತು, ಇವೆಲ್ಲ ವದಂತಿಗಳು ನಂಬಕ್ಕೆ ಹೋಗ್ಬಿಡಿ ಅಂತ ಹೇಳಿ.
Okay,
ಬಟ್ ಈಗ ಕೇಂದ್ರ ಸರ್ಕಾರವೇ ಇದನ್ನು ಹಂಚಿದ್ರಿಂದಾಗಿ ಇದರ ಹೊಣೆಗಾರಿಕೆಯನ್ನು ನೇರವಾಗಿ ಅವರೇ ಹೊರಬೇಕಾಗಿದೆ. Ramakanth.
thank you Prabhu.